ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ವೃಷಭ ರಾಶಿಯವರೇ, ಅಭಿನಂದನೆಗಳು. ಕಳೆದ 2.5 ವರ್ಷಗಳಿಂದ ನೀವು ಶನಿಯ ಅರ್ಧಾಷ್ಟಮದ ಕಷ್ಟಗಳನ್ನು ಅನುಭವಿಸಿದ್ದೀರಿ. ಮನೆಯಲ್ಲಿ ಅಶಾಂತಿ, ಕೆಲಸದಲ್ಲಿ ಅಡೆತಡೆ, ಮಾನಸಿಕ ಒತ್ತಡ, ಸಾಕು ಸಾಕಾಗಿ ಹೋಗಿತ್ತು ಅಲ್ವಾ? ಆದರೆ ಫೆಬ್ರವರಿ 2026 ನಿಮ್ಮ ಪಾಲಿಗೆ ಒಂದು ವಿಮೋಚನೆಯ ಪರ್ವ. ಏಕೆಂದರೆ ನಿಮ್ಮ ರಾಶಿಯ ಪರಮಮಿತ್ರ, ನಿಮ್ಮ ಪಾಲಿನ ಅದೃಷ್ಟದಾತ ಶನಿ ಮಹಾತ್ಮನು ಈಗ ತಾನೇ ನಿಮ್ಮ 11ನೇ ಮನೆಗೆ, ಅಂದರೆ ಮೀನರಾಶಿಗೆ ಕಾಲಿಟ್ಟಿದ್ದಾನೆ. ಜ್ಯೋತಿಷ್ಯದಲ್ಲಿ 11ನೇ ಮನೆ ಅಂದ್ರೆ ಏನು ಗೊತ್ತಾ? ಅದು ಲಾಭ ಸ್ಥಾನ, ಅದು ಇಚ್ಛಾ ಪೂರ್ತಿ ಸ್ಥಾನ. ಶನಿ ಅಲ್ಲಿಗೆ ಬಂದರೆ ಮಣ್ಣು ಕೂಡ ಹೊನ್ನಾಗುತ್ತದೆ. ಆದರೆ ಸಂಭ್ರಮ ಪಡುವ ಮುನ್ನ ಒಂದು ಎಚ್ಚರಿಕೆಯ ಮಾತು. ಅದೇ ಸಮಯದಲ್ಲಿ ನಿಮ್ಮ 10ನೇ ಮನೆಯಲ್ಲಿ, ಅಂದರೆ ಕರ್ಮಸ್ಥಾನದಲ್ಲಿ ಒಂದು ಭಯಂಕರವಾದ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಒಂದು ಕಡೆ ಶನಿ ನಿಮಗೆ ಹಣದ ಮಳೆ ಸುರಿಸಲು ರೆಡಿಯಾಗಿದ್ದರೆ, ಇನ್ನೊಂದು ಕಡೆ ರಾಹು ಮತ್ತು ಗ್ರಹಣ ದೋಷ ನಿಮ್ಮ ಕುರ್ಚಿಯನ್ನು ಅಲುಗಾಡಿಸಲು ಕಾಯುತ್ತಿವೆ. ಈ ವಿಚಿತ್ರ ಪರಿಸ್ಥಿತಿಯಲ್ಲಿ ನೀವು ಏನು ಮಾಡಬೇಕು? ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ತುಂಬುತ್ತಾ ಅಥವಾ ಮಾನಹಾನಿ ಆಗುತ್ತಾ? ನಿಮ್ಮ ಬಾಸ್ ನಿಮ್ಮನ್ನು ಮನೆಗೆ ಕಳಿಸ್ತಾರಾ ಅಥವಾ ನೀವೇ ಹೊಸ ಬಿಸಿನೆಸ್ ಶುರು ಮಾಡ್ತೀರಾ? ಉಚ್ಚ ಮಂಗಳನು ನಿಮ್ಮ ಭಾಗ್ಯವನ್ನು ಹೇಗೆ ಕಾಪಾಡಲಿದ್ದಾನೆ? ಬನ್ನಿ, ನಿಮ್ಮ ಜೀವನದ ಈ ನಿರ್ಣಾಯಕ ತಿಂಗಳ ಭವಿಷ್ಯವನ್ನು ಎಳೆ ಎಳೆಯಾಗಿ ಬಿಡಿಸಿ ನೋಡೋಣ. ಭವಿಷ್ಯವನ್ನು ಸುಮ್ಮನೆ ಹೇಳೋದಲ್ಲ, ಅದಕ್ಕೆ ಸಾಕ್ಷಿ ಬೇಕು. ಫೆಬ್ರವರಿ 2026ರಲ್ಲಿ ನಿಮ್ಮ ಜಾತಕದ ಸ್ಥಿತಿ ಹೇಗಿದೆ ಅಂತ ನೀವೇ ನೋಡಿ. 1. ಶನಿಯ ರಾಜಯೋಗ. ಇದು ನಿಮಗೆ ಜಾಕ್ಪಾಟ್. ವೃಷಭ ರಾಶಿಗೆ ಶನಿ ಯೋಗಕಾರಕ. ಅವನು ಈಗ 11ನೇ ಮನೆಯಲ್ಲಿದ್ದಾನೆ. 11ನೇ ಮನೆ ಅಂದ್ರೆ ಲಾಭ. ಯೋಗಕಾರಕ ಗ್ರಹ ಲಾಭ ಸ್ಥಾನಕ್ಕೆ ಬಂದ್ರೆ ನಿಮ್ಮ ಹಳೆಯ ಬಾಕಿಗಳು ವಸೂಲಾಗುತ್ತವೆ, ನಿಮ್ಮ ಆಸೆಗಳು ಈಡೇರುತ್ತವೆ. ಇದು ಕಳೆದ 30 ವರ್ಷಗಳಲ್ಲಿ ಶನಿ ನಿಮಗೆ ನೀಡುತ್ತಿರುವ ಬೆಸ್ಟ್ ಪೊಸಿಷನ್. 2. ಗುರುಬಲ. ಇದು ಇನ್ನೊಂದು ಗುಡ್ ನ್ಯೂಸ್. ದೇವಗುರು ಬೃಹಸ್ಪತಿ ನಿಮ್ಮ ಎರಡನೇ ಮನೆಯಲ್ಲಿದ್ದಾನೆ. ಎರಡನೇ ಮನೆ ಅಂದ್ರೆ ಧನ ಮತ್ತು ಕುಟುಂಬ. ಗುರು ಅಲ್ಲಿರೋದ್ರಿಂದ ಹಣದ ಹರಿವು ಚೆನ್ನಾಗಿರುತ್ತದೆ. ಮಾತಿನಲ್ಲಿ ಹಿಡಿತ ಮತ್ತು ಗೌರವ ಸಿಗುತ್ತದೆ. 4. ಕರಾಳಗ್ರಹಣ. ಇಲ್ಲಿದೆ ನೋಡಿ ಟ್ವಿಸ್ಟ್. ನಿಮ್ಮ 10ನೇ ಮನೆ ಕೆರಿಯರ್ಯಲ್ಲಿ ರಾಹು ಈಗಾಗಲೇ ಕೂತಿದ್ದಾನೆ. ಫೆಬ್ರವರಿ 13ಕ್ಕೆ ಸೂರ್ಯನು ಅಲ್ಲಿಗೆ ಬರ್ತಾನೆ. ಫೆಬ್ರವರಿ 17ರಂದು ಅಲ್ಲಿ ಸೂರ್ಯಗ್ರಹಣ ನಡೆಯುತ್ತದೆ. ಕೆರಿಯರ್ ಹೌಸ್ನಲ್ಲಿ ಗ್ರಹಣ ಮತ್ತು ರಾಹು ಸೇರಿದರೆ ಆಫೀಸ್ ಪಾಲಿಟಿಕ್ಸ್, ಹಗರಣ ಅಥವಾ ಹಠಾತ್ ಕೆಲಸ ಕಳೆದುಕೊಳ್ಳುವ ಭಯ ಇರುತ್ತದೆ. ಸೊ ಫೆಬ್ರವರಿ ತಿಂಗಳು ಹಣಕ್ಕೆ ಸೂಪರ್, ಕೆಲಸಕ್ಕೆ ಡೇಂಜರ್.
ಮೊದಲು ಸಿಹಿ ಸುದ್ದಿ ಕೇಳಿಬಿಡಿ. ಹಣಕಾಸಿನ ವಿಚಾರದಲ್ಲಿ ವೃಷಭ ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ರಾಜರಂತೆ ಮೆರೆಯಲಿದ್ದಾರೆ. ಯಾಕೆ ಗೊತ್ತಾ? ಒಂದು ಕಡೆ ಲಾಭ ಸ್ಥಾನದಲ್ಲಿ ಶನಿ, ಇನ್ನೊಂದು ಕಡೆ ಧನ ಸ್ಥಾನದಲ್ಲಿ ಗುರು. ಜ್ಯೋತಿಷ್ಯದಲ್ಲಿ ಇದಕ್ಕಿಂತ ಒಳ್ಳೆಯ ಕಾಂಬಿನೇಷನ್ ಸಿಗೋದೇ ಕಷ್ಟ. ಇದನ್ನು ಧನಲಾಭ ಯೋಗ ಅಂತ ಕರೆಯಬಹುದು. ನೀವು ಯಾರಿಗೋ ದುಡ್ಡು ಕೊಟ್ಟು ಅದು ಬರಲ್ಲ ಅಂತ ಮರೆತೇ ಹೋಗಿದ್ರಿ ಅನ್ಕೊಳ್ಳಿ. ಈ ತಿಂಗಳು ಆ ವ್ಯಕ್ತಿ ಹುಡುಕಿಕೊಂಡು ಬಂದು ದುಡ್ಡು ಕೊಡುತ್ತಾನೆ. ಯಾರು ಸ್ವಂತ ಬಿಸಿನೆಸ್ ಮಾಡ್ತಿದ್ದೀರೋ, ವಿಶೇಷವಾಗಿ ಕಬ್ಬಿಣ, ಆಯಿಲ್, ಕನ್ಸ್ಟ್ರಕ್ಷನ್ ಅಥವಾ ಎಜುಕೇಷನ್ ಫೀಲ್ಡ್ನಲ್ಲಿ ನಿಮಗೆ ಕಲ್ಪನೆಗೂ ಮೀರಿದ ಲಾಭ ಸಿಗುತ್ತದೆ. ಮಂಗಳ ಒಂಬತ್ತನೇ ಮನೆಯಲ್ಲಿ ಉಚ್ಚನಾಗಿರೋದ್ರಿಂದ ನೀವು ಯಾವುದಾದರೂ ಸೈಟ್ ಅಥವಾ ಮನೆ ಮಾರಾಟ ಮಾಡೋಕೆ ಇಟ್ಟಿದ್ರೆ ಅದು ಒಳ್ಳೆಯ ರೇಟ್ಗೆ ಸೇಲ್ ಆಗುತ್ತದೆ. ಅಥವಾ ಪಿತ್ರಾರ್ಜಿತ ಆಸ್ತಿಯಲ್ಲಿ ನಿಮ್ಮ ಪಾಲು ನಿಮ್ಮ ಕೈ ಸೇರುತ್ತದೆ. ವಿಶೇಷ ಟಿಪ್: ಗುರು ಎರಡನೇ ಮನೆಯಲ್ಲಿ ಇರೋದ್ರಿಂದ ಈ ತಿಂಗಳು ನೀವು ಚಿನ್ನ ಅಥವಾ ಹಳದಿ ಹರಳು ಖರೀದಿ ಮಾಡಿದರೆ ಅದು ನಿಮಗೆ ಅಕ್ಷಯ ಪಾತ್ರೆಯ ಹಾಗೆ ಆಗುತ್ತದೆ. ಆದರೆ ಶೇರ್ ಮಾರ್ಕೆಟ್ನಲ್ಲಿ ಮಾತ್ರ ಸ್ವಲ್ಪ ಹುಷಾರು. 10ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಊಹಾಪೋಹದ ಮೇಲೆ ಹಾಕುವ ದುಡ್ಡು ರಿಸ್ಕ್ ಆಗಬಹುದು. ಈಗ ಕಹಿ ಸತ್ಯದ ಕಡೆಗೆ ಬರೋಣ. ಕೆರಿಯರ್. ವೃಷಭ ರಾಶಿಯವರೇ, ಇಲ್ಲಿ ನೀವು ಎಡವಿದರೆ ಬಿದ್ದು ಬಿಡ್ತೀರಾ. ನಿಮ್ಮ 10ನೇ ಮನೆ ಅಂದರೆ ಕುಂಭ ರಾಶಿಯಲ್ಲಿ ರಾಹು ಕುಳಿತಿದ್ದಾನೆ. ರಾಹು ಅಂದ್ರೆ ಭ್ರಮೆ, ರಾಜಕೀಯ ಮತ್ತು ಹಠಾತ್ ಬದಲಾವಣೆ. ಫೆಬ್ರವರಿ 17ರ ಸುಮಾರಿಗೆ ಅಲ್ಲಿ ಸೂರ್ಯಗ್ರಹಣ ನಡೆಯೋದ್ರಿಂದ ಆಫೀಸ್ನಲ್ಲಿ ನೀವು ಮಾಡದ ತಪ್ಪಿಗೆ ನಿಮ್ಮ ಮೇಲೆ ಆರೋಪ ಬರಬಹುದು. ವಿಶೇಷವಾಗಿ ಮಹಿಳಾ ಉದ್ಯೋಗಿಗಳು ಅಥವಾ ಸಹೋದ್ಯೋಗಿಗಳ ವಿಚಾರದಲ್ಲಿ ಜಾಗ್ರತೆ. ಒಂದು ಸಣ್ಣ ಗಾಸಿಪ್ ನಿಮ್ಮ ಹೆಸರನ್ನು ಹಾಳು ಮಾಡಬಹುದು. ಸೂರ್ಯ ರಾಹುವಿನ ಜೊತೆ ಸೇರೋದ್ರಿಂದ ನಿಮ್ಮ ಬಾಸ್ಗೆ ನಿಮ್ಮ ಮೇಲೆ ಸಂಶಯ ಬರಬಹುದು ಅಥವಾ ಅವರು ನಿಮ್ಮನ್ನು ಟಾರ್ಗೆಟ್ ಮಾಡಬಹುದು. ದಯವಿಟ್ಟು ಎದುರು ಉತ್ತರ ಕೊಡಬೇಡಿ. ಕೆಲವರಿಗೆ ಈ ಪಾಲಿಟಿಕ್ಸ್ ತಡ್ಕೊಳ್ಳೋಕೆ ಆಗದೆ ಸಾಕು ಈ ಕೆಲಸ ಅಂತ ರಿಸೈನ್ ಮಾಡೋ ಮನಸ್ಸು ಬರುತ್ತದೆ. ನನ್ನ ಸಲಹೆ, ಫೆಬ್ರವರಿ ಮುಗಿಯುವವರೆಗೂ ರಾಜೀನಾಮೆ ಕೊಡಬೇಡಿ. ಇದು ಗ್ರಹಣದ ಎಫೆಕ್ಟ್, ಶಾಶ್ವತ ಅಲ್ಲ, ತಾಳ್ಮೆ ಇರಲಿ. ಸರ್ಕಾರಿ ಟೆಂಡರ್ ಅಥವಾ ಲೀಗಲ್ ಪೇಪರ್ಸ್ ವಿಚಾರದಲ್ಲಿ ಹುಷಾರು. ರಾಹು 10ರಲ್ಲಿ ಇದ್ರೆ ಡಾಕ್ಯುಮೆಂಟ್ಸ್ನಲ್ಲಿ ಮೋಸ ಹೋಗುವ ಸಾಧ್ಯತೆ ಇರುತ್ತದೆ. ಕಣ್ಣು ತೆರೆದು ಸಹಿ ಹಾಕಿ. ಕುಟುಂಬ, ಆರೋಗ್ಯ ಮತ್ತು ಪ್ರೀತಿ. ಎರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಕುಟುಂಬದಲ್ಲಿ ಶುಭ ಕಾರ್ಯ ನಡೆಯುವ ಸಾಧ್ಯತೆ ದಟ್ಟವಾಗಿದೆ. ಮಗುವಿನ ನಿರೀಕ್ಷೆಯಲ್ಲಿರುವವರಿಗೆ ಸಿಹಿ ಸುದ್ದಿ ಸಿಗಬಹುದು. ಆದರೆ ಒಂಬತ್ತನೇ ಮನೆಯಲ್ಲಿ ಮಂಗಳ ಇರೋದ್ರಿಂದ ತಂದೆಯ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಿ. ತಂದೆಯ ಜೊತೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಬರಬಹುದು. ವಾದ ಮಾಡಬೇಡಿ, ಅವರ ಅನುಭವಕ್ಕೆ ಬೆಲೆ ಕೊಡಿ. ಆರೋಗ್ಯ: ಕೇತು ನಿಮ್ಮ ನಾಲ್ಕನೇ ಮನೆಯಲ್ಲಿದ್ದಾನೆ. ನಾಲ್ಕನೇ ಮನೆ ಅಂದ್ರೆ ಹೃದಯ. ಎದೆಯ ಭಾಗದಲ್ಲಿ ಉರಿ, ಕಫ ಅಥವಾ ಉಸಿರಾಟದ ತೊಂದರೆ ಕಾಣಿಸಬಹುದು. ತಾಯಿಯ ಆರೋಗ್ಯದ ಬಗ್ಗೆಯೂ ಸ್ವಲ್ಪ ಗಮನ ಬೇಕು.
ಶನಿ 11ರಲ್ಲಿ ಇರೋದ್ರಿಂದ ದೀರ್ಘಕಾಲದ ಕಾಯಿಲೆಗಳು ಗುಣಮುಖವಾಗುವ ಲಕ್ಷಣವಿದೆ. ಶುಕ್ರ ನಿಮ್ಮ ರಾಶ್ಯಾಧಿಪತಿ ಫೆಬ್ರವರಿ 6ರಂದು 10ನೇ ಮನೆಗೆ ಬರುತ್ತಾನೆ. ಇದು ಆಫೀಸ್ ರೊಮ್ಯಾನ್ಸ್ಗೆ ದಾರಿ ಮಾಡಿಕೊಡಬಹುದು. ಸಹೋದ್ಯೋಗಿಯೊಬ್ಬರ ಮೇಲೆ ಆಕರ್ಷಣೆ ಉಂಟಾಗಬಹುದು. ಆದರೆ ಎಚ್ಚರ, ಅಲ್ಲಿ ರಾಹು ಇದ್ದಾನೆ. ಆಕರ್ಷಣೆ ಮೋಸದ ಬಲೆಯಲ್ಲಿ ಸಿಲುಕಿಸಬಹುದು. ಈಗಾಗಲೇ ಮದುವೆಯಾದವರು ಅನೈತಿಕ ಸಂಬಂಧಗಳಿಂದ ದೂರ ಇರಿ, ಇಲ್ಲದಿದ್ದರೆ ಸ್ಕ್ಯಾಂಡಲ್ ಗ್ಯಾರಂಟಿ. ಸಮಸ್ಯೆ ಎಷ್ಟೇ ದೊಡ್ಡದಿದ್ದರೂ ನಮ್ಮ ಸನಾತನ ಧರ್ಮದಲ್ಲಿ ಅದಕ್ಕೆ ಪರಿಹಾರ ಇದ್ದೇ ಇರುತ್ತದೆ. ವೃಷಭ ರಾಶಿಯವರೇ, ಈ ತಿಂಗಳು ನೀವು ಕೆರಿಯರ್ ಉಳಿಸಿಕೊಳ್ಳಲು ಮತ್ತು ಹಣ ಹೆಚ್ಚಿಸಿಕೊಳ್ಳಲು ಈ ಪರಿಹಾರಗಳನ್ನು ಮಾಡಿ. 1. ಗ್ರಹಣ ದೋಷ ನಿವಾರಣೆಗೆ ಫೆಬ್ರವರಿ 17ರಂದು ಸೂರ್ಯಗ್ರಹಣ ಇರೋದ್ರಿಂದ ಅಂದು ಮತ್ತು ಆ ವಾರ ಪೂರ್ತಿ ಶಿವನ ಆರಾಧನೆ ಮಾಡಿ. ಶಿವಲಿಂಗಕ್ಕೆ ನೀರು ಮತ್ತು ಬಿಲ್ವಪತ್ರೆ ಅರ್ಪಿಸಿ. ಓಂ ನಮಃ ಶಿವಾಯ ಎಂದು ಜಪಿಸಿ. ರಾಹು ಶಿವನ ಭಕ್ತರಿಗೆ ತೊಂದರೆ ಕೊಡುವುದಿಲ್ಲ. 2. ಶನಿ 11ನೇ ಮನೆಯಲ್ಲಿ ಲಾಭ ಕೊಡ್ತಿದ್ದಾನೆ. ಆ ಲಾಭ ಸ್ಥಿರವಾಗಿರಲು ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವವರಿಗೆ ಗೌರವ ಕೊಡಿ. ಅವರಿಗೆ ಸ್ವೀಟ್ಸ್ ಅಥವಾ ಗಿಫ್ಟ್ ಕೊಡಿ. ಶನಿ ಲೇಬರ್ ಕ್ಲಾಸ್ನ ಪ್ರತಿನಿಧಿ. ಅವರು ಖುಷಿಯಾದರೆ ಶನಿ ಖುಷಿಯಾಗ್ತಾನೆ. 3. ಶುಕ್ರವಾರದಂದು ದುರ್ಗಾ ದೇವಿ ಅಥವಾ ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ. ರಾಹುಕೇತುಗಳ ದೋಷಕ್ಕೆ ದೇವಿ ಪೂಜೆ ರಾಮಬಾಣ. 4. ವೃಷಭ ಅಂದ್ರೆ ಹಸು. ಶುಕ್ರವಾರ ಹಸುವಿಗೆ ಹಸಿರು ಹುಲ್ಲು ಅಥವಾ ಬೆಲ್ಲ ತಿನ್ನಿಸಿ. ಇದು ನಿಮ್ಮ ಲಗ್ನಾಧಿಪತಿ ಶುಕ್ರನನ್ನು ಬಲಪಡಿಸುತ್ತದೆ. ವೃಷಭ ರಾಶಿಯವರೇ, ನೀವು ಭೂಮಿಯ ತತ್ವದವರು. ನಿಮ್ಮಲ್ಲಿ ತಾಳ್ಮೆ ಜಾಸ್ತಿ. ಈ ಫೆಬ್ರವರಿ ತಿಂಗಳು ನಿಮಗೆ ಹಣವನ್ನು ತುಂಬಿಕೊಡಲಿದೆ. ಆದರೆ ಕೆಲಸದ ಜಾಗದಲ್ಲಿ ಸ್ವಲ್ಪ ತಾಳ್ಮೆ, ಸ್ವಲ್ಪ ಮೌನ ಮತ್ತು ಸ್ವಲ್ಪ ಎಚ್ಚರಿಕೆ ಇದ್ದರೆ ಸಾಕು. ನೀವು ಈ ಬಿರುಗಾಳಿಯನ್ನು ದಾಟಿ ದಡ ಸೇರುತ್ತೀರ. ನೆನಪಿರಲಿ, ಸೂರ್ಯನಿಗೆ ಹಿಡಿದ ಗ್ರಹಣ ಕೂಡ ಶಾಶ್ವತ ಅಲ್ಲ, ಅದು ಕೇವಲ ಕೆಲವು ಗಂಟೆಗಳು ಮಾತ್ರ. ನಿಮ್ಮ ಕೆರಿಯರ್ ಸಮಸ್ಯೆಯೂ ಅಷ್ಟೇ. ಧೈರ್ಯವಾಗಿರಿ, ಒಳ್ಳೆಯದಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ವೃಷಭ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮಿಥುನ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.